Audio Jungle.
ಸಿಟಿ ಕ್ಲಬ್ನ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಶಾಸಕ ಸಿಎನ್ ಬಾಲಕೃಷ್ಣ ಉದ್ಘಾಟಿಸಿದರು.
ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿ, ಹಾಸನ ಜಿಲ್ಲೆಯಲ್ಲಿ ಅತ್ಯುತ್ತಮ ಕ್ಲಬ್ಗಳ ಚನ್ನರಾಯಪಟ್ಟಣದ ಸಿಟಿ ಕ್ಲಬ್ ಎರಡನೇ ಸ್ಥಾನದಲ್ಲಿರುವುದು ನಮಗೆ ಹೆಮ್ಮೆ ತಂದಿದೆ ಎಂದರು. ಸಿಟಿ ಕ್ಲಬ್ನ ಅಭಿವೃದ್ಧಿಗಾಗಿ ಶಾಸಕ ನಿಧಿಯಿಂದ ಹತ್ತು ಲಕ್ಷ ಹಣವನ್ನು ನೀಡಲಾಗುವುದು ಎಂದು ಭರವಸೆ ನೀಡಿದರು. ಮುಂದಿನ ದಿನಗಳಲ್ಲಿ ಸಿಟಿ ಕ್ಲಬ್ ಸುವರ್ಣ ಮಹೋತ್ಸವವನ್ನು ಆಚರಿಸಲಿ ಎಂದು ಶುಭ ಹಾರೈಸಿದರು. ಸಿಟಿ ಕ್ಲಬ್ನಲ್ಲಿ ಈಜು ತರಬೇತಿ ಪಡೆದು ಈಜು ಸ್ಪರ್ಧೆಯಲ್ಲಿ ರಾಜ್ಯಮಟ್ಟದ ಸ್ಪರ್ಧೆ ಮಾಡಿ ಪದಕಗಳ ಪಡೆದ ಪ್ರತಿಭಾವಂತ ಈಜುಪಟುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಪಟ್ಟಣದ ಕುವೆಂಪು ನಗರದಲ್ಲಿರುವ ಸಿಟಿ ಕ್ಲಬ್ ಆವರಣದಲ್ಲಿ ಮಿಮಿಕ್ರಿ ಗೋಪಿಯವರ ಹಾಸ್ಯ ಕಾರ್ಯಕ್ರಮ ಹಾಗೂ ಗಾಯಕಿ ಶಿವಾನಿ ಅವರಿಂದ ರಸಸಂಜೆ ಕಾರ್ಯಕ್ರಮ ನಡೆಯಿತು. ರಸಸಂಜೆ ಕಾರ್ಯಕ್ರಮದಲ್ಲಿ ಸಿಟಿ ಕ್ಲಬ್ನ ಸರ್ವ ಸದಸ್ಯರು ನೃತ್ಯ ಮಾಡುವ ಮುಖಾಂತರ ಸಂಭ್ರಮಿಸಿದರು.
ಊಟಕ್ಕೆ ಹೋಗೋರು ಅವ್ರೆ, ಸ್ವಲ್ಪ ಲೇಟಾಗಿ ಹೋಗೋರು ಐವತ್ತು ಪರ್ಸೆಂಟ್ ಇದ್ದಾರೆ ಅಂತ ಅನ್ಕೊಂಡಿದ್ದೀನಿ ಅಲ್ವೇ? ಇಲ್ಲಿ ತೊಂದರೆ ಇಲ್ಲ, ಏನೇ ಒಟ್ಟಾರೆ ಸಂತೋಷವಾಗಿರ್ಬೇಕು. ಏನು ಹೊತ್ಕೊಂಡು ಹೋಗೋಕ್ಕಾಗಲ್ಲ, ಹೊತ್ಕೊಂಡು ಹೋಗಲ್ಲ. ಇರುವಂಥ ದಿನಗಳಲ್ಲಿ ಆ ಸಂತೋಷವನ್ನು ಇರಬೇಕು. ನಾವು ಮಾಡಿದಂಥ ಸೇವೆ ಮುಂದಿನ ಜನ್ರೇಷನ್ನು ನೆನಪಿಸ್ಕೊಳ್ಳೋ ರೀತಿಯಲ್ಲಿ ಇರಬೇಕು. ಯಾವುದೇ ಒಂದು ಸಂ ಚಿಕ್ಕ ಸಂ ಸಂಸ್ಥೆ ಆಗ್ಬೋದು, ದೊಡ್ಡ ಸಂಸ್ಥೆ ಆಗ್ಬೋದು, ಇರುವಂಥ ದಿನಗಳಲ್ಲಿ ಏನು ಸೇವೆ ಮಾಡ್ತೀವಿ ಅದನ್ನು ನೆಕ್ಸ್ಟ್ ಕಮಿಟಿ ಬಂದಾಗ ಸ್ಮರಿಸ್ಕೊಳ್ಳತಕ್ಕಂಥ ರೀತಿಯಲ್ಲಿ ನಮ್ಮ ಸೇವೆ ಇರಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ಆ, ದಿನಗಳಲ್ಲಿ ಆ, ಸುವರ್ಣ ಮಹೋತ್ಸವವನ್ನು ಆಚರಿಸುವಂಥ ಅವಕಾಶ ಸಿಗಲಿ ಅಂತ ನಾನು ಪ್ರಾರ್ಥನೆ ಮಾಡಿ, ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತಾಡುವ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೆ.
ಇದೇ ಸಂದರ್ಭದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ, ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ, ಸಿಟಿ ಕ್ಲಬ್ನ ಸಂಸ್ಥಾಪಕ ಅಧ್ಯಕ್ಷರಾದ H S Vijaykumar, D Y S P N Kumar, city ಕ್ಲಬ್ನ ಗೌರವಾಧ್ಯಕ್ಷ ಸಿಎನ್ ಪುಟ್ಟಸ್ವಾಮಿಗೌಡ, ಬಿಎನ್ ಮಂಜೇಗೌಡ, ಉಪಾಧ್ಯಕ್ಷರಾದ ಕುಂಬಾರಹಳ್ಳಿ ರಮೇಶ್, ಕಾರ್ಯದರ್ಶಿ ಜಿಎಚ್ ಮಲ್ಲೇಶಯ್ಯ, ಸಹ ಕಾರ್ಯದರ್ಶಿ ಸಿಎಂ ಸ್ವಾಮಿ, ಖಜಾಂಚಿ ಎಂಎಲ್ ಮಂಜೇಗೌಡ, ನಿರ್ದೇಶಕರುಗಳಾದ M S Rangaswamy, A M Lingaraju, K R Venkatesh, B K Srinivas, A R Manjegowda, R G Nataraj, C G Nagaraj ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV forty six Malenadu news, Channarayapatna.